ಸ್ನೇಹಿತರೆ, ಉಗ್ರ Tahaur rana ಭಾರತಕ್ಕೆ ಹಸ್ತಾಂತರವಾಗಿದೆ. ಇದರ ಕುರಿತು ಎಸ್ Jai shankar ಅವರು ಏನು ಹೇಳಿದ್ದಾರೆ ಅಂತ ಅಂದರೆ, ಉಗ್ರ ತಹವೂರ್ ರಾಣಾನ ಹಸ್ತಾಂತರ Mumbai ದಾಳಿ ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸುವಲ್ಲಿ ಒಂದು ಮಹತ್ತರವಾದಂತಹ ಹೆಜ್ಜೆ ಅಂತ ಹೇಳಿ ವಿದೇಶಾಂಗ ಸಚಿವ ಎಸ್ Jai shankar ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ನಮ್ಮ ಉಭಯ ದೇಶಗಳ ನಡುವಿನ ಭಯೋತ್ಪಾದನಾ ನಿಗ್ರಹದ ಸಹಕಾರವನ್ನ ಅವರು ಹೊಗಳಿದ್ದಾರೆ. ಇದು ನಿಜಕ್ಕೂ ಕೂಡ Mumbai ದಾಳಿಯ ಸಂತ್ರಸ್ತರಿಗೆ ನ್ಯಾಯವನ್ನ ಒದಗಿಸುವಲ್ಲಿ ಒಂದು ದೊಡ್ಡ ಹೆಜ್ಜೆ. ಇನ್ನು Jai shankar ಅವರ ಈ ಪೋಸ್ಟ್ಗೆ ಪ್ರತಿಕ್ರಿಯಿಸಿರುವಂತಹ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರುಬಿಯೋ ಅವರು, 2008ರ ಭೀಕರ Mumbai ಭಯೋತ್ಪಾದಕ ದಾಳಿಯನ್ನ ಯೋಜಿಸುವಲ್ಲಿ ಪಾತ್ರವಹಿಸಿದ ಆರೋಪಗಳನ್ನು ಎದುರಿಸ್ತಾ ಇದ್ದಂತಹ ತಹವರ್ ಹುಸೇನ್ ರಾಣಾನನ್ನ ಭಾರತಕ್ಕೆ ಹಸ್ತಾಂತರಿಸಿದ್ದೀವಿ. ಈ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ 6 ಅಮೆರಿಕನ್ನರು ಸೇರಿದಂತೆ 166 ಜನರಿಗೆ ನ್ಯಾಯಕ್ಕಾಗಿ ನಾವು ಭಾರತದೊಂದಿಗೆ ಬಹಳ ಹಿಂದಿನಿಂದಲೂ ಕೂಡ ಪ್ರಯತ್ನಿಸ್ತಾ ಇದ್ದೀವಿ. ಆ ದಿನ ಈಗ ಬಂದಿರೋದಕ್ಕೆ ನನಗೆ ಸಂತೋಷವಾಗಿದೆ ಅಂತ ಹೇಳಿ ಅವರು ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ Tahaur rana ಭಾರತದಲ್ಲಿ ಯಾವ ರೀತಿಯಾಗಿ ಇದ್ದಾನೆ, ಯಾವೆಲ್ಲ ಸವಲತ್ತುಗಳನ್ನು ಅವನಿಗೆ ಕೊಡಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಅಮೆರಿಕದಿಂದ ಭಾರತಕ್ಕೆ ಗಡೀಪಾರಾಗಿರುವಂತಹ 26/11 ದಾಳಿಯ ಉಗ್ರ ತಹವೂರ್ ರಾಣಾನನ್ನ NIA 18 ದಿನ ತನ್ನ ಕಸ್ಟಡಿಗೆ ಪಡೆದಿದ್ದು, DIG ಜೈ ರಾಯ್ ನೇತೃತ್ವದ ತಂಡ ನಿನ್ನೆ ದೆಹಲಿಯ NIA ಪ್ರಧಾನ ಕಚೇರಿಯಲ್ಲಿ ಬಿಗಿ ಭದ್ರತೆಯ ನಡುವೆ ವಿಚಾರಣೆಯನ್ನು ಆರಂಭಿಸಿದೆ. ಇನ್ನು NIA ಕಚೇರಿಯ ನೆಲ ಮಹಡಿಯಲ್ಲಿ ಆತನ ವಾಸ್ತವ್ಯಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ ಹಾಗೂ ವಿಚಾರಣೆ 3ನೇ ಮಹಡಿಯಲ್ಲಿ ನಡೆದಿದೆ. ದಿನದ 24 ಗಂಟೆಯೂ ಅಧಿಕಾರಿಗಳು ನಿಗಾವನ್ನು ವಹಿಸಿದ್ದಾರೆ. NIA ಕಚೇರಿ ಸುತ್ತಲೂ ಕೂಡ ಭಾರೀ ಬಿಗಿ ಭದ್ರತೆಯನ್ನ ಮಾಡಲಾಗಿದೆ. ರಾಣಾ ಇರುವಂತಹ ಸೆಲ್ 14x14 ವಿಸ್ತೀರ್ಣದಾಗಿದೆ ಹಾಗೂ CCTV camera ಕಣ್ಗಾವಲಿನ ಜೊತೆಗೆ ಭದ್ರತಾ ಸಿಬ್ಬಂದಿಯ ಬಿಗಿ ಕಾವಲಿದೆ. ಅಲ್ಲದೆ ಈ ಕೊಠಡಿಯೊಳಗೆ NIAನ ಉನ್ನತ ಶ್ರೇಣಿಯ 12 ಅಧಿಕಾರಿಗಳಿಗೆ ಮಾತ್ರ ಪ್ರವೇಶವನ್ನ ಕೊಡಲಾಗಿದೆ. ನ್ಯಾಯಾಲಯ ನೀಡಿರುವಂತಹ 18 ದಿನಗಳ ಕಸ್ಟಡಿ ಅವಧಿ ಮುಗಿಯುವ ತನಕ ರಾಣಾ ಇದೇ ಸೆಲ್ನಲ್ಲಿ ಇರ್ತಾನೆ. ಇನ್ನು Mumbai ದಾಳಿಯ ಭಯೋತ್ಪಾದಕ ಆರೋಪಿ ತಹವೂರ್ ರಾಣಾನನ್ನ ಭಾರತಕ್ಕೆ ಹಸ್ತಾಂತರಿಸಿದ ನಂತರದಲ್ಲಿ ಪ್ರಧಾನಿ Narendra Modi 2011ರ ಪೋಸ್ಟ್ ಇದ್ದಕ್ಕಿದ್ದಂತೆ ಎಕ್ಸ್ನಲ್ಲಿ ವೈರಲ್ ಆಗ್ತಾ ಇದೆ. ಮುಂಬೈನಲ್ಲಿ ನಡೆದಂತಹ 26/11ನ ಮಾರಕ ಗಲಭೆಗೆ ಸಹಕರಿಸಿದ ಆರೋಪದಿಂದ ತಹವೂರ್ ರಾಣಾನನ್ನ ಅಮೆರಿಕ ವಜಾ ಮಾಡಿದೆ. ನಂತರ UPA ಸರ್ಕಾರದ ವಿದೇಶಾಂಗ ನೀತಿಯನ್ನು ಟೀಕಿಸಿದಂತಹ ಪ್ರಧಾನಿ ಮೋದಿಯವರ ಹಳೆಯ ಪೋಸ್ಟ್ ಅನ್ನ ಇದೀಗ ಜನರು ಹಂಚಿಕೊಳ್ತಾ ಇದ್ದಾರೆ. Mumbai ದಾಳಿಯಲ್ಲಿ ತಹವೂರ್ ರಾಣಾನನ್ನ ನಿರಪರಾಧಿ ಅಂತ ಅಮೆರಿಕ ಘೋಷಿಸಿರೋದು ಭಾರತದ ಸಾರ್ವಭೌಮತ್ವಕ್ಕೆ ಅವಮಾನವನ್ನ ಮಾಡಿದೆ ಮತ್ತು ಇದು ಪ್ರಮುಖ ವಿದೇಶಾಂಗ ನೀತಿಯ ಹಿನ್ನಡೆ ಅಂತ ಹೇಳಿ ಪ್ರಧಾನಿ ಮೋದಿ ಹೇಳಿದ್ರು. ಇನ್ನು ಪ್ರಧಾನಿ ಮೋದಿಯವರ ಬದ್ಧತೆಯನ್ನ ಅನೇಕರು ಬೇರೆ ಬೇರೆ ರೀತಿಯ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ.